ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ನೀವು ವಾರದ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರು ಜನವರಿ ತಿಂಗಳ ನಾಲ್ಕನೇ ವಾರ ಅಥವಾ ಕೊನೆಯ ವಾರ. ಈ ಒಂದು ವಾರದಲ್ಲಿ ಅಂದರೆ ಇಪ್ಪತ್ತೈದನೇ ಜನವರಿಯಿಂದ ಮೂವತ್ತೊಂದನೇ ಜನವರಿಯವರೆಗೆ ದ್ವಾದಶ ರಾಶಿಗಳ ಭವಿಷ್ಯ ಮೇಷರಾಶಿಯಿಂದ ಮೀನರಾಶಿಯವರೆಗೆ ಹೇಗೆಲ್ಲ ಇರುತ್ತೆ, ಗ್ರಹಗಳ ಸ್ಥಿತಿಗಳ ಸಂಚಾರ ಹೇಗಿರುತ್ತೆ ಮತ್ತು ಈ ಒಂದು ಇಪ್ಪತ್ತೈದರಿಂದ ಮೂವತ್ತೊಂದನೇ ತಾರೀಕುವರೆಗೆ ಇರತಕ್ಕಂತಹ ವಿಶೇಷ ದಿನಗಳು ಎಲ್ಲವನ್ನ ಒಳಗೊಂಡಂತೆ ಈ ಒಂದು ವಾರ ಹೇಗೆಲ್ಲ ಇರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಈ ನಮ್ಮ ಎಸ್ ಎಸ್ ಪಿ ಜ್ಯೋತಿಷಾಲಯ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಧಾರ್ಮಿಕ ವಿಷಯಗಳು, ಆಧ್ಯಾತ್ಮಿಕ ವಿಷಯಗಳು ಮುಂದಿನ ದಿನಗಳಲ್ಲಿ ತಿಳಿಸುವಂಥವ್ರಾಗ್ತೀವಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಈ ವಾರದ ಒಂದು ಗ್ರಹ ಸಂಚಾರ ಹೇಗಿದೆ ಎಂಬುದನ್ನು ನೋಡೋಣ. ಇಲ್ಲಿ ನಾವು ಚಾರ್ಟ್ ಹಾಕಿದಂತೆ ವಾರದ ಭವಿಷ್ಯ ಜನವರಿ ನಾಲ್ಕನೇ ವಾರ ಅಥವಾ ಕೊನೆಯ ವಾರ ಇಪ್ಪತ್ತೈದು ಜನವರಿಯಿಂದ ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಈ ಒಂದು ವಾರದಲ್ಲಿ ಬರ್ತಕ್ಕಂತಹ ಒಂದಿಷ್ಟು ಶುಭ ದಿನಗಳು ಅಂತ ಹೇಳೋದಾದರೆ ನಿಮಗೆ ಇಪ್ಪತ್ತೈದು ರಥಸಪ್ತಮಿ ಇದೆ, ಭಾನುವಾರ. ಇದು ಕೂಡ ತುಂಬ ವಿಶೇಷದೊಂದಿಗೆ ಕೂಡಿರುತ್ತೆ. ಇಲ್ಲಿ ನಮ್ಮ ಪಾಪಕರ್ಮಗಳನ್ನು ತೊಳೆದುಕೊಳ್ಳಲು ಒಂದು ಅವಕಾಶ ಇದೆ. ರಥ ಅಂದರೆ ನಾವು ಸಾಗಿಸುವಂತಹ ದಾರಿಯಾಗಿರ್ಬೋದು, ಮುನ್ನಡೆಸುವಂತಹ ಕಾರ್ಯಗಳಾಗಿರ್ಬೋದು. ಸಪ್ತಮಿ ಅಂತ ಹೇಳಿದರೆ ಇಲ್ಲಿ ಅದು ಏಳನೆಯ ದಿನ. ಅಂದರೆ ಈ ಏಳು ಹೆಚ್ಚು ಕಡಿಮೆ ನಿಮಗೆ ವಾರದ ದಿನಗಳು ಅಂತಲೂ ಹೇಳ್ಬೋದು. ಅಂದರೆ ಸೋಮವಾರದಿಂದ ಭಾನುವಾರವರೆಗೆ ಬರುವಂತಹ ಏಳು ದಿನಗಳು, ಅದೇ ರೀತಿ ಏಳು ಗ್ರಹಗಳು ಮತ್ತು ನಮ್ಮ ಮನುಷ್ಯನಿಗೆ ಇರತಕ್ಕಂಥ ಏಳು ಗುಣಗಳು, ಅವೆಲ್ಲ ಒಳಗೊಂಡಂತೆ ಈ ರಥಸಪ್ತಮಿ ಅಂತ ಹೇಳಲಾಗುತ್ತೆ. ಈ ದಿನ ರಥಸಪ್ತಮಿಯ ದಿನ ಬ್ರಾಹ್ಮಣರಿಗೆ ಅಥವಾ ವಿಷ್ಣು ದೇವಾಲಯ ಇರತಕ್ಕಂತಹ ದೇವ ಅಂದರೆ ನರಸಿಂಹದೇವರು, ಶ್ರೀನಿವಾಸ ದೇವರು ಮುಂತಾದ ರಾಮದೇವರು, ಈ ಇಂತಹ ದೇವಾನುದೇವತೆಗಳಿರುವಂತಹ ದೇವಸ್ಥಾನದಲ್ಲಿ ಗೋಧಿಯನ್ನು ನೀವು ದಾನವಾಗಿ ನೀಡ್ಬೋದು ಅಥವಾ ನೀವು ಬ್ರಾಹ್ಮಣರಿಗೆ ದಾನವಾಗಿ ನೀಡಬಹುದು. ಅಂದರೆ ಈ ರಥಸಪ್ತಮಿ ತುಂಬ ವಿಶೇಷತೆಯಿಂದ ಕೂಡಿರುತ್ತೆ. ಮತ್ತು ಈ ದಿನ ಎಕ್ಕಿ ಎಲೆ ಮುಖಾಂತರ ಸ್ನಾನವನ್ನು ಮಾಡಲಾಗುತ್ತೆ. ಅಂದರೆ ನಮ್ಮ ಕರ್ಮಗಳನ್ನು ಎಲ್ಲವೂ ತೊಳೆದುಕೊಂಡು ಹೋಗುತ್ತೆ ಆ ನೀರಿನಲ್ಲಿ. ಸೊ ಈ ದಿನ ಒಂದು ವಿಶೇಷ ಅಂತ ಹೇಳಿದರೆ ಗೋಧಿಯನ್ನು ದಾನವಾಗಿ ನೀಡಿ ಬ್ರಾಹ್ಮಣರಿಗೆ. ನೀವು ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ಗೋಧಿ ಸೂರ್ಯನಿಗೆ ತುಂಬ ಇಷ್ಟವಾಗಿರ್ತಕ್ಕಂಥದ್ದು. ಅದೇ ರೀತಿ ಗೋಧಿ ಪಾಯಸವನ್ನು ಮಾಡಿದರೆ ಇನ್ನೂ ಶ್ರೇಷ್ಠ. ಅದನ್ನು ನೀವು ಮಧ್ಯಾಹ್ನ ದೇವರಿಗೆ ಸಮರ್ಪಿಸಿ ಸ್ವೀಕಾರ ಮಾಡಬಹುದು. ಇನ್ನು ಅದೇ ರೀತಿಯಾಗಿ ಇಪ್ಪತ್ತಾರನೇ ತಾರೀಕು ಭೀಷ್ಮಾಷ್ಟಮಿ ಇದೆ. ಇದು ಕೂಡ ತುಂಬ ವಿಶೇಷ ಇರುತ್ತೆ. ಹೆಸರೇ ಸೂಚಿಸಿದಂತೆ ಭೀಷ್ಮ, ಸೊ ಬಲಿಷ್ಠವಾಗಿರ್ತಕ್ಕಂತಹ ದಿನ ಇರುತ್ತೆ. ಇದರದ್ದು ಮುಂದಿನ ದಿನಗಳು ತಿಳಿಸೋಣ. ಇನ್ನು ಅದೇ ರೀತಿ ಮಂಗಳವಾರ ದಿನ ಇಪ್ಪತ್ತೇಳನೇ ತಾರೀಕು ಮಧ್ವನವಮಿ. ಉಡುಪಿಯಲ್ಲಿ ಇರತಕ್ಕಂಥ ಅಷ್ಟಮಠಗಳಾಗಿರ್ಬೋದು ಅಥವಾ ಈ ಬ್ರಾಹ್ಮಣರ ಒಂದು ಉನ್ನತ ಹಂತಕ್ಕೆ ಬರುವಂಥ ಕಾರಣಾರ್ಥರು ಯಾರಾದರೂ ಇದ್ದರೆ ಅದು ಮಧ್ವಾಚಾರ ಅಂತ ಹೇಳ್ಬೋದು. ಸೊ ಅವರ ಒಂದು ಹುಟ್ಟಿದ ದಿನ ಉಡುಪಿ ಕ್ಷೇತ್ರದಲ್ಲಿರ್ತಕ್ಕಂಥ ಪಾಜಕ. ಸೊ ಆ ಒಂದು ವಿಶೇಷ ಮುಂದಿನ ದಿನಗಳು ತಿಳಿಸಿಕೊಡುತ್ತೆ. ಬಟ್ ಈ ಒಂದು ತಿಂಗಳಲ್ಲಿ ಇಪ್ಪತ್ತೇಳನೇ ತಾರೀಕು ಮಧ್ವನವಮಿ ಇದೆ. ಇನ್ನು ಇಪ್ಪತ್ತೊಂಬತ್ತನೇ ತಾರೀಕು ಜಯ ಏಕಾದಶಿ ಇದೆ. ಸೊ ಅದೇ ರೀತಿಯಾಗಿ ಮೂವತ್ತನೇ ತಾರೀಕು ಪ್ರದೋಷ ಇದೆ. ಇದಿಷ್ಟು ಒಂದು ಐದು ಪ ವಿಶೇಷ ದಿನಗಳಿದೆ. ಇನ್ನು ಗ್ರಹಗಳ ಸಂಚಾರ ಅಂತ ನೋಡೋದಾದರೆ ಶನಿ ಮಹಾರಾಜರು ಮೀನರಾಶಿಯಲ್ಲಿದ್ದಾರೆ. ಇನ್ನು ಅದೇ ರೀತಿಯಾಗಿ ರಾಹು ಕುಂಭರಾಶಿಯಲ್ಲಿದ್ದಾರೆ, ಕೇತು ಸಿಂಹ ರಾಶಿಯಲ್ಲಿದ್ದಾರೆ, ಗುರು ಮಿಥುನ ರಾಶಿಯಲ್ಲಿ ಇದ್ದಾರೆ. ಇನ್ನು ಅದೇ ರೀತಿಯಲ್ಲಿ ಮಕರ ರಾಶಿಯಲ್ಲಿ ರವಿ, ಶುಕ್ರ, ಕುಜ, ಬುಧ ಇವರು ಮಕರ ರಾಶಿಯಲ್ಲಿದ್ದಾರೆ. ನಾಲ್ಕು ಗ್ರಹಗಳು ಮಕರ ರಾಶಿಯಲ್ಲಿ ಇದ್ದಾರೆ. ಇನ್ನು ನಿಮಗೆ ಚಂದ್ರ ಬಂದ್ಬಿಟ್ಟು ಶನಿಯಲ್ಲಿ ಇದ್ದಾರೆ ಪ್ರಸ್ತುತ ಇಪ್ಪತ್ತೈದನೇ ತಾರೀಕು ನಂತರ. ಇವರು ಹೀಗೆ ಮೂವ್ ಆಗಿ ನಿಮಗೆ ಮಿಥುನ ರಾಶಿಯಲ್ಲಿ ಕೊನೆಗೊಳ್ಳುವಂಥದ್ದಾಗುತ್ತೆ. ಅಂದರೆ ಈ ಎಲ್ಲ ಗ್ರಹ ಸ್ಥಿತಿಗಳ ಅನುಗುಣವಾಗಿ ವಾರದ ಭವಿಷ್ಯ ಹೇಗಿರುತ್ತೆ ಎಂಬುದನ್ನು ಈಗ ನೋಡುವಂತಹ ಸಮಯ. ಸೊ ಎಲ್ಲರೂ ಕಾಯ್ತಾ ಇದ್ದೀರಾ ವಾರದ ಭವಿಷ್ಯಕ್ಕಾಗಿ. ಸೊ ವಿವರಣೆ ಸ್ವಲ್ಪ ಕೊಡಬೇಕಾಗುತ್ತೆ. ವಿವರಣೆ ನಂತರ ನಿಮಗೆ ಈ ಒಂದು ಭವಿಷ್ಯವನ್ನು ಹೇಳಲಾಗಿರುತ್ತೆ. ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ವಿಷಯ ಗೊತ್ತಿದ್ದರೆ ನಿಮಗೂ ಅನುಕೂಲ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ದ್ವಾದಶ ರಾಶಿಗಳ ಭವಿಷ್ಯ ಮೇಷರಾಶಿಯಿಂದ ಮೀ ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾಗಿರ್ತಕ್ಕಂಥ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಗ್ರಹ ಸ್ಥಿತಿಗಳ ಅನುಗುಣವಾಗಿ ನೋಡೋದಾದರೆ ಫಿಫ್ಟಿ ಫಿಫ್ಟಿ ಇದೆ. ಅಂದರೆ ಈ ಕಡೆ ಲಾಭ ಐವತ್ತು ಪರ್ಸೆಂಟು, ನಷ್ಟ ಐವತ್ತು ಪರ್ಸೆಂಟ್. ನೀವು ಏನು ಮಾಡಿದರೂ ಫಿಫ್ಟಿ ಫಿಫ್ಟಿ ಫಿಫ್ಟಿ, ಒಂದು ಕೆಲಸಕ್ಕೆ ಫಿಫ್ಟಿ ಫಿಫ್ಟಿ ಈ ರೀತಿಯಲ್ಲಿ ಇರುತ್ತೆ. ಯಾರಿಗಾದರೂ ಕೆಲಸ ಹೇಳಿದರೆ ನೀ ಏನು ಮಾಡ್ತೀಯ ಅಂತ ವಾಪಸ್ ನಮಗೆ ಕೇಳ್ತಾರೆ. ಹೀಗಾಗಿ ನಾವು ಕೂಡ ಆ ಕೆಲಸಕ್ಕೆ ಇನ್ವಾಲ್ವ್ ಆದರೆ ಮಾತ್ರ ಆ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಮುಗಿಯುವಂಥದ್ದಾಗುತ್ತೆ. ಇಷ್ಟೇ ಸಿಂಪಲ್. ಅಂದರೆ ಈ ವಾರದಲ್ಲಿ ಕರ್ಕಾಟಕ ರಾಶಿಯವರಿಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಅಂದರೆ ನೀವಾಗೆ ಸ್ವ ಇಚ್ಛೆಯಿಂದ ಕೆಲವೊಂದು ಕೆಲಸಗಳನ್ನು ಮಾಡಬೇಕಾಗತ್ತೆ. ಎಲ್ಲವನ್ನು ಆರ್ಡರ್ ಮಾಡಿ ನಾನು ಮಾಡಿಸ್ಕೊಳ್ತೀನಿ ಅಂದರೆ ಸಾಧ್ಯ ಇಲ್ಲ, ಫೀಲ್ಡಿಗೆ ಇಳಿಬೇಕಾಗತ್ತೆ. ಮತ್ತು ಕೆಲವು ಕೆಲಸ ಕಾರ್ಯ ಸ್ವತಃ ಮುತುವರ್ಜಿ ವಹಿಸ್ಕೊಂಡು ನೀವೇ ಮಾಡಬೇಕಾಗತ್ತೆ. ಕೆಲವೊಂದು ಮೈ ಮೇಲೆ ಎಳ್ಕೊಳ್ಳುವಂಥದ್ದು ಆಗ್ಬೋದು, ಅಥವಾ ಕೈ ತಪ್ಪಿ ಹೋಗ್ಬೋದು. ಏನಾದರೂ ಅವಕಾಶಗಳು ಇದ್ದೇ ಇದೆ ಈ ರೀತಿ ಆಗೋದಕ್ಕೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಆರ್ಥಿಕವಾಗಿ ಈ ವಾರ ಒಂದು ಸಮ ಪ್ರಮಾಣದಲ್ಲಿ ಎಷ್ಟು ಬರುತ್ತೋ ಅಷ್ಟು ಖರ್ಚು ಇದೆ. ಇಷ್ಟೇ ಸಿಂಪಲ್. ಆದಾಯ ಬರುತ್ತೆ, ಈ ರೀತಿ ಹೋಗುತ್ತೆ. ಎಕ್ಸಿಟ್ಟು ಅದೇ ಇದೆ, ಇನ್ನೂ ಹಾಗೆ ಇದೆ. ಹಾಗಾಗಿ ಇಲ್ಲಿ ಫಿಫ್ಟಿ ಫಿಫ್ಟಿ ಅದು ಕೂಡ ಇದೆ. ಇನ್ನು ಆರೋಗ್ಯ ವಿಷಯಕ್ಕೆ ಬರೋದಾದರೆ ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ನಿಮ್ಮ ಒಂದು ಆರೋಗ್ಯ ಸುಧಾರಣೆಯಾಗಿ ವಾರದ ಕೊನೆಯ ಭಾಗದಲ್ಲಿ ಮತ್ತೆ ಅದು ಉಲ್ಬಣಗೊಳ್ಳುವಂಥ ಅವಕಾಶಗಳು ಕೂಡ ಇದೆ. ಇನ್ನು ಮನೆಯಲ್ಲಿ ಸ್ವಲ್ಪ ನಿಮ್ಮ ಬಗ್ಗೆ ಅನುಮಾನ ಮತ್ತು ವ್ಯವಹಾರಿಕವಾಗಿ ಒಂದು ರೀತಿಯಲ್ಲಿ ಮಾತಿನಲ್ಲಿ ಸಿಕ್ಕಾಕಿಕೊಳ್ಳುವಂಥ ಅವಕಾಶಗಳು ಜಾಸ್ತಿ ಇದೆ. ನಿಮ್ಮ ಒಂದು ವ್ಯವಹಾರದಲ್ಲಿ ಆಗಿರ್ಬೋದು, ವ್ಯಾಪಾರದಲ್ಲೇ ಆಗಿರ್ಬೋದು, ಅಥವಾ ವೃತ್ತಿ ಬದುಕಿನಲ್ಲಾಗಿರ್ಬೋದು, ಎಲ್ಲೋ ಮಾತಿನಲ್ಲಿ ಗ್ಯಾರಂಟಿ ವಾರಂಟಿ ಕೊಡ್ತಾ ಇದ್ರಲ್ಲಿ ಈಗ ಸರ್ಕಾರ ಕೊಡ್ತಾ ಇದೆ ಎರಡು ಸಾವಿರ ರೂಪಾಯಿ ಅದು ಇದು ಏನಂತೀರ, ಅದನ್ನು ಮುಂದುವರ್ಸ್ಲಿಕ್ಕೆ ಆಗ್ತಾ ಇಲ್ಲ. ಸುಮಾರು ಪೆಂಡಿಂಗ್ ಮೇಲೆ ಪೆಂಡಿಂಗ್ ಹಾಗೆ ಉಳಿತು. ಆ ರೀತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಮುಂದಿನ ದಿನಗಳಲ್ಲಿ ಆಗುವಂಥದ್ದಾಗತ್ತೆ. ಅಂದರೆ ಯಾವುದೋ ಒಂದು ಜೋಶಲ್ಲಿ ಹೇಳ್ಬಿಡ್ತೀರ, ಸೊ ಇದರಿಂದ ತಪ್ಪಲ್ಲಿ ನೀವಾಗೆ ಸಿಕ್ಕಾಕೊಳ್ತೀರ, ಅಥವಾ ಅದಕ್ಕೆ ಹೊಂದಿಕೊಳ್ಳುವಂತೆ ಒಂದು ಏನೋ ಮಾಡಬೇಕು ಅಂತ ಹೋಗ್ತೀರ, ಎಡವಟ್ಟು ಮಾಡ್ಕೊಂಡ್ಬಿಡ್ತೀರ. ಸೊ ಈ ಒಂದು ವಾರದಲ್ಲಿ ಎಲ್ಲರೂ ನಿಮ್ಮನ್ನು ಒಂದು ರೀತಿಯಲ್ಲಿ ಅನುಮಾನ ಅಥವಾ ಏ ಅವರ ಯಾವ ಬರೇ ಮಾತು ಬಿಡಪ್ಪ ಅಂತಾನೆ, ಏನೋ ಕೆಲಸ ಮಾಡಲ್ಲ, ಸುಮ್ಮನೆ ಸುಳ್ಳು ಹೇಳ್ತಾನೆ ಅನ್ನೋ ರೀ ಮಟ್ಟಕ್ಕೆ ಈ ಕರ್ಕಾಟಕ ರಾಶಿಯವರು ಬರುವಂಥರಾಗ್ತೀರ. ಇನ್ನು ಮೂರನೇ ವಿಷಯಕ್ಕೆ ಬರೋದಾದರೆ ಈ ವಾರ ಸ್ವಲ್ಪ ನಿಮಗೆ ಮನೆ ಅನ್ನೋದಕ್ಕಿಂತ ಈ ಬಂಧುಗಳು ಮತ್ತು ಮಿತ್ರರು ಇವರು ನಿಮಗೆ ಸ್ವಲ್ಪ ಧೈರ್ಯ ಕೊಡ್ತಾರೆ. ಏನಾದರೂ ಮನಸ್ಸಿಗೆ ಬೇಜಾರಾಗಿದ್ದರೆ ಸ್ವಲ್ಪ ಆ ಬೇಜಾರವನ್ನು ಕಳಿಸ್ತಾರೆ. ಅಂದರೆ ಅದನ್ನು ಬಿಟ್ಬಿಡು ಅಷ್ಟೇ, ಸೀರಿಯಸ್ ಆಗಿ ತಗೋಬೇಡ ಅಂತದೊಂದು ಸ್ವಲ್ಪ ಧೈರ್ಯ ಕೊಡುವಂಥ ಇದು ಅವ್ರಿಂದ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ವಿಷಯಕ್ಕೆ ಬರೋದಾದರೆ ದೂರದ ಪ್ರಯಾಣದಿಂದ ನಿಮಗೆ ಸ್ವಲ್ಪ ದೇಹ ಆಯಾಸಗೊಳ್ಬೋದು, ಅನಾರೋಗ್ಯ ಆಗ್ಬೋದು, ಅಥವಾ ಒಂದಿಷ್ಟು ಖರ್ಚುಗಳು ಬರ್ಬೋದು. ಮತ್ತು ನಿಮಗೆ ಅದರಿಂದ ಏನೂ ಉಪಯೋಗಕ್ಕಿಲ್ಲ ಅಂತ ಫೈನಲ್ ಆಗಿ ಗೊತ್ತಾಗ್ಬಿಡುತ್ತೆ. ಸೊ ಸ್ವಲ್ಪ ನಿಮಗೆ ಈ ವಾರ ಇದರಿಂದ ಸ್ವಲ್ಪ ಬೇಜಾರಾಗುವಂಥದ್ದಾಗುತ್ತೆ. ಅತಿಯಾಗಿ ಬೇಜಾರು ಮಾಡ್ಕೊಂಡ್ಬಿಡ್ತೀರಿ. ಯಾವುದೋ ಒಂದು ನಂಬಿಕೆ ಅಂತ ಹೋಗಿರ್ತೀರ, ಆ ಕೆಲಸ ಅದು ಅಷ್ಟು ಸುಲಭ ಅಲ್ಲ ಅಂತ ಗೊತ್ತಾಗಿ ವಾಪಸ್ ಬಂದುಬಿಡ್ತೀರ. ಇದರಿಂದ ನೀವು ಮಾಡಿರ್ತಕ್ಕಂಥ ಖರ್ಚುಗಳು ನೋಡಿದರೆ ತುಂಬ ಬೆಳೆದ್ಬಿಟ್ಟಿರುತ್ತೆ, ಇದು ಬೇಜಾರಾಗ್ಬಿಡುತ್ತೆ.
ಇನ್ನು ಐದನೇ ವಿಷಯಕ್ಕೆ ಬರೋದಾದರೆ, ದಾಂಪತ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸ ಉಂಟಾಗುತ್ತೆ. ಎಲ್ಲೋ ಮನಸ್ತಾಪಗಳು, ನೀನಾ ನಾನಾ ಅನ್ನೋ ರೀತಿಯಲ್ಲಿರುತ್ತೆ. ನಾವು ಹೇಳೋದಿಷ್ಟೇ, ಸ್ವಲ್ಪ ಪಾಸಿಟಿವ್ ಆಗಿ ಜಗಳಾಡಿ, ನೆಗೆಟಿವ್ ಆಗಿ ಬೇಡ, ವೈಯಕ್ತಿಕ ಹರಣ ಬೇಡ. ಇರಲಿ, ಸಣ್ಣ ಪುಟ್ಟದಿದ್ದರೆ ಯಾರಾದರೂ ಒಬ್ಬರು ಮೌನವಾಗಿದ್ಬಿಡಿ ಸಾಕು, ಅದು ತನ್ನ ಪಾಡಿಗೆ ತನ್ನ ಮೂವ್ ಆಗ್ತಾ ಇರತ್ತೆ ಅಂತಲೇ ಹೇಳ್ಬೋದು. ಇನ್ನು ಆರನೇ ವಿಷಯಕ್ಕೆ ಬರೋದಾದರೆ, ಈ ಒಂದು ವಾರ ಹೆಚ್ಚು ಕಡಿಮೆ ಆದಷ್ಟು ಮಾತನ್ನು ಕಡಿಮೆ ಮಾಡಿ ಕೆಲಸ ಜಾಸ್ತಿ ಮಾಡಿ. ಯಾವುದಕ್ಕೂ ಸ್ಪಂದನೆ ಇಮಿಡಿಯೇಟ್ ಕೊಡ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ವಿಚಾರ ಮಾಡಿಬಿಟ್ಟು ಮಾತನಾಡೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಹಾಗೂ ಮಾತಿನಲ್ಲಿ ಕಂಟ್ರೋಲ್ ಇರಲಿ ದಯವಿಟ್ಟು ಕರ್ಕಾಟಕ ರಾಶಿಯವರು. ಮಾತು ತುಂಬ ನಿಮ್ಮನ್ನು ಈ ವಾರ ತೆಳಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಮಾತನಾಡೋದು ತುಂಬ ಉತ್ತಮ. ಗ್ಯಾರಂಟಿ ವಾರಂಟಿ ಇದನ್ನು ಯಾರಿಗೂ ಕೊಡ್ಲಿಕ್ಕೆ ಹೋಗಬೇಡಿ. ನಾನು ಬರ್ತೀನಿ, ನಾನು ನೋಡ್ಕೊಳ್ತೀನಿ, ನೀನು ಅಲ್ಲೇ ಇರು, ನೀನು ಹಾಗೆ ಬಾ ಹೀಗೆ ಬಾ, ನೋ ಗೈಡೆನ್ಸ್ ದಯವಿಟ್ಟು ಕೊಡ್ಲಿಕ್ಕೆ ಹೋಗಬೇಡಿ. ಕೊಟ್ಟರೆ ನೀವು ಸಫರ್ ಆಗ್ತೀರ ಅಷ್ಟೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಈ ವಾರ ಒಂದು ಸ್ವಲ್ಪ ಸಹಾಯ ಅಂತ ಸಿಗೋದಾದರೆ ಸ್ನೇಹಿತರು ಮತ್ತು ಬಂಧುಗಳಿಂದ ಅಷ್ಟೇ. ಇನ್ನು ಅದು ಬಿಟ್ಟರೆ ಇನ್ನು ಉಳಿದಿರೋದು ವೃತ್ತಿ ಬದುಕಿನಲ್ಲಿ ಅದೇ ರೀತಿ ಫಿಫ್ಟಿ ಫಿಫ್ಟಿ, ವ್ಯವಹಾರದಲ್ಲೂ ಅದೇ ರೀತಿ ಫಿಫ್ಟಿ ಫಿಫ್ಟಿ, ನಿಮ್ಮ ನಿತ್ಯ ರೂಢ ರೂಢಿ ಏನು ಕೆಲಸಗಳು ಎಲ್ಲವೂ ಫಿಫ್ಟಿ ಫಿಫ್ಟಿ ಅನ್ನೋ ರೀತಿಯಲ್ಲಿ ಇರುತ್ತೆ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದ್ರೆ ನೀವು ಕೂಡ ಅಷ್ಟೇ ಬ್ರಾಹ್ಮಣರಿಗೆ ಅಕ್ಕಿ ಮತ್ತು ಗೋಧಿಯನ್ನು ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ಬ್ರಾಹ್ಮಣರಿಗೆ ಆದರೂ ತಲುಪಿಸಿ ಅಥವಾ ಮಠಮಾನ್ಯಗಳಲ್ಲಿ ಹೋಗಿ ಆದರೂ ಕೊಡಿ. ಇದರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು, ಆರೋಗ್ಯ ಅಥವಾ ಇನ್ನಿತರ ತೊಂದರೆಗಳೇನಾದರೂ ಇದ್ದರೆ ದ ಖಂಡಿತವಾಗಿ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮದ್ದುನವಮಿ ದಿನ ಮಠ ಮಾನ್ಯಗಳಲ್ಲಿ ಪಂಚಾಮೃತ ಸೇವೆಯನ್ನು ಮಾಡಿಸಿ, ಇದರಿಂದ ಹೆಚ್ಚಿನ ಅಭಿವೃದ್ಧಿ ಆಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಇಡೀ ವಾರ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣೆ ಮಾಡಿ, ಇದರಿಂದ ನಿಮಗೆ ಬುದ್ಧಿಗೆ ಸಂಬಂಧಪಟ್ಟಂತೆ ಅಥವಾ ವ್ಯವಹಾರಿಕೆಗೆ ಸಂಬಂಧಪಟ್ಟಂತೆ ಕೆಲವು ತೊಂದರೆಗಳನ್ನು ಇದ್ದರೆ ಕಡಿಮೆ ಆಗುವಂಥದ್ದಾಗತ್ತೆ ಅಂತಲೇ ಹೇಳಿ. ಇದಾಗಿತ್ತು ಈ ವಾರದ ಭವಿಷ್ಯ. ಈ ಭವಿಷ್ಯ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ ಎಸ್ ಎಸ್ ಪಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ವಿ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.